ರಾಮದುರ್ಗ ಜನಸ್ನೇಹಿ ಪೊಲೀಸ್ ಠಾಣೆಗೆ ಭೇಟಿ ನೀಡಿದ ಐಜಿಪಿ ಚೇತನ್ ಸಿಂಗ್ ರಾಥೋರ್ ಬೆಳಗಾವಿ ಉತ್ತರ ವಲಯದ ಗೌರವಾನ್ವಿತ ಪೊಲೀಸ್ ಮಹಾನಿರ್ದೇಶಕ ಚೇತನ್ ಸಿಂಗ್ ರಾಥೋರ್ ಐಪಿಎಸ್ ಅವರು ಇಂದು ಜನಸ್ನೇಹಿ ಪೊಲೀಸ್ ಠಾಣೆ ರಾಮದುರ್ಗಕ್ಕೆ ಭೇಟಿ ನೀಡಿದ್ರು ಪೊಲೀಸ್ ಠಾಣೆಗೆ ಭೇಟಿ ನೀಡಿದ ಸಮಯದಲ್ಲಿ ಅವರು ಕಾನೂನು ಮತ್ತು ಸುವ್ಯವಸ್ಥೆಯ ಪರಿಸ್ಥಿತಿಯನ್ನು ನಿರ್ಣಯಿಸಿದ್ರು ಅಪರಾಧ ನಿಯಂತ್ರಣ ಮತ್ತು ಪತ್ತೆಗೆ ಅಮೂಲ್ಯವಾದ ಸಲಹೆಗಳನ್ನು ನೀಡಿದ್ರು ಮತ್ತು ಕಾರ್ಯಾಚರಣೆಯ ಸವಾಲುಗಳ ಕುರಿತು ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳ ಜೊತೆಯಲ್ಲಿ ಚರ್ಚಿಸಿದ್ರು ತಮ್ಮ ಭೇಟಿಯ ಭಾಗವಾಗಿ ಐಜಿಪಿ ರಾಥೋರ್ ಅವರು ಪೊಲೀಸ್ ಠಾಣೆ ಆವರಣದಲ್ಲಿ ಸಸಿಗಳನ್ನು ನಡೆಯಲು ಸಹ ಉಪಕ್ರಮವನ್ನು ತೆಗೆದುಕೊಂಡರು ಪರಿಸರ ಜಾಗೃತಿಯನ್ನು ಉತ್ತೇಜಿಸಿದ್ರು ಸಿಬ್ಬಂದಿಯೊಂದಿಗೆ ಅವರು ತೊಡಗಿಸಿಕೊಳ್ಳುವಿಕೆ ಮತ್ತು ಪೊಲೀಸ್ ವ್ಯವಸ್ಥೆಯನ್ನು ಸುಧಾರಿಸುವತ್ತ ಪೂರ್ವಭಾವಿ ವಿಧಾನವು ಭೇಟಿಯನ್ನು ಉತ್ಪಾದಕ ಮತ್ತು ಸ್ಮರಣೀಯವಾಗಿತ್ತು ಈ ಸಂದರ್ಭದಲ್ಲಿ ಬೆಳಗಾವಿಯ ಅಡಿಷನಲ್ ಇಎಸ್ಪಿ ರಾಮಗೌಂಡ ಬಸ್ಸರ್ಗಿ ಡಿಎಸ್ಪಿ ಚಿದಂಬರ ಮಡಿವಾಳರ್ ಸಿಪಿಐ ವಿನಾಯಕ್ ಬಡಿಗೇರ್ ರಾಮದುರ್ಗ ಸವಿತಾ ಮುನ್ಯಾಳ್ ಕಟಕೋಳ್ ಪಿಎಸ್ಐ ಬಸವರಾಜ್ ಕನ್ನೂರ್ ಸೇರಿದಂತೆ ಪೊಲೀಸ್ ಇಲಾಖೆಯ ಸಿಬ್ಬಂದಿಗಳು ಉಪಸ್ಥಿತರಿದ್ದರು ಕಳೆದ ಬಾರಿ ಸಹ ಒಂದು ಸರ್ಕಲ್ ಆಫೀಸ್ ನ ಇನ್ಸ್ಪೆಕ್ಷನ್ ಇತ್ತು ಈಗ ನಮ್ಮ ಇಲಾಖೆಯಲ್ಲಿ ಇಂಟರ್ನಲ್ ಒಂದು ಇನ್ಸ್ಪೆಕ್ಷನ್ ಒಂದು ಟ್ರೆಡಿಷನ್ ಇರ್ತದೆ ಅದರಲ್ಲೇ ಈ ಸ್ಟೇಷನ್ ನ ಇನ್ಸ್ಪೆಕ್ಷನ್ ಮಾಡ್ಲಿಕ್ಕೆ ಈಗಾಗಲೇ ಬಂದಿದೆ ಆನ್ಯುಯಲ್ ಇನ್ಸ್ಪೆಕ್ಷನ್ ನಲ್ಲಿ ನಾವು ಅವರದ್ದು ಕಾರಿ ವೇಕರಿ ಹೇಗಿದೆ ಹೇಗೆ ಮೇಂಟೆನೆನ್ಸ್ ಮಾಡ್ತಾ ಇದ್ದಾರೆ ಆಫೀಸ್ ಮ್ಯಾನೇಜ್ಮೆಂಟ್ ಹೆಂಗೆ ಮಾಡ್ತಾರೆ ಅವರ ಬಗ್ಗೆ ಎಲ್ಲ ಚರ್ಚೆ ಮಾಡ್ತೀವಿ ಏನಾದ್ರು ಸುಧಾರಣೆ ಅವಶ್ಯಕತೆ ಇದ್ರೆ ಅವರಿಗೆ ಸೂಕ್ತ ಸಲಹೆ ಸೂಚನೆ ನೀಡ್ತೀವಿ ಆ ಮೇಂಟೆನೆನ್ಸ್ ಅವಶ್ಯಕತೆ ಇರ್ತದೆ ಸ್ವಲ್ಪ ಅದರಲ್ಲಿ ಸಿಬ್ಬಂದಿಗಳು ಸಹ ಸೇರ್ಕೊಂಡು ಸ್ವಚ್ಛತೆ ನಾವು ಟ್ರಾಫಿಕ್ ಅಂತ ಗಾಗಿ ನಾವು ಟ್ರೈ ಮಾಡ್ತಾ ಇದ್ದೀವಿ ಸೂಕ್ತ ನಿಲ್ಸಿ ಸೂಚನೆ ಆಫೀಸರ್ಗಳಿಗೆ ನೀಡಿದ್ದೇನೆ ಹಿಂದಿನ ವರ್ಷಗಿಂತ ಈ ಸಾರಿ ಸ್ವಲ್ಪ ಎನ್ಫೋರ್ಸ್ಮೆಂಟ್ ಕೇಸಸ್ ಕಡಿಮೆ ಕಂಡು ಬರ್ತಾ ಇರೋದ್ರಿಂದ ಅವ್ರಿಗೆ ಹೆಚ್ಚಿನ ಕೇಸಸ್ ಹಾಕ್ಲಿಕ್ಕೆ ನಾನು ಸೂಚನೆ ನೀಡಿದ್ದೇನೆ